ಹಾಯ್ ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ rock star Mailari. Doctor Baba Saheb Ambedkar ಅವರ ಒಂದು ಎರಡು ಎರಡು ಲೈನ್ ಬರೆದಿದ್ದೀನಿ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಿಜ ಹೇಳತೇನೆ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಜಯ ಭೀಮಾ ದೇವರು ದಲಿತರ ಬಾಳಿಗೆ ದಾರಿದೀಪವಾದರು, ಬಡವರ ಬಾಳಲ್ಲಿ ಬೆಳಕಾಗಿ ಬಂದರು. ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಜಯ ಭೀಮಾ ದೇವರು ದಲಿತರ ಬಾಳಿಗೆ ದಾರಿದೀಪವಾದರು, ಬಡವರ ಬಾಳಲ್ಲಿ ಬೆಳಕಾಗಿ ಬಂದರು. ಜೈ ಭೀಮ್, ಜೈ ಸಂವಿಧಾನ್. ಓ ಬೆಂಕಿಯಂತ ಬರೆಯ ಕಂಡು ಸಾವಿರಾರು ಕಷ್ಟ ನುಂಗಿ, ಜಾತಿ ಧರ್ಮ ಮೆಟ್ಟಿ ನಿಂತು ಸಂವಿಧಾನ ಬರೆದು ಕೊಟ್ರು. ಓ ಬೆಂಕಿಯಂತ ಬರೆಯ ಕಂಡು ಸಾವಿರಾರ ಕಷ್ಟ ನುಂಗಿ, ಜಾತಿ ಧರ್ಮ ಮೆಟ್ಟಿ ನಿಂತು ಸಂವಿಧಾನ ಬರೆದು ಕೊಟ್ರು. ಈ ನಮ್ಮ ಭಾರತ ದೇಶದಲ್ಲಿ ಪ್ರಜೆಯೇ ಪ್ರಭು ಗೆಳತಿ, ನಮ್ಮ ಭಾರತ ದೇಶದ ಹೃದಯ ಸಂವಿಧಾನ ಗ್ರಂಥ ಗೆಳತಿ. ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಜಯ ಭೀಮಾ ದೇವರು ದಲಿತರ ಬಾಳಿಗೆ ದಾರಿದೀಪವಾದರು, ಬಡವರ ಬಾಳಲ್ಲಿ ಬೆಳಕಾಗಿ ಬಂದರು. ಓ ವಜ್ರಕ್ಕಿಂತ ಸಂವಿಧಾನವೇ ಹೆಚ್ಚು, ಸಮಾಜದಲ್ಲಿ ಸಮಾನತೆಗಾಗಿ ಹೋರಾಟ ಮಾಡಿ ಭೀಮಾ ನ್ಯಾಯ ದೊರಕಿಸಿಕೊಟ್ರು.
ಓ ವಜ್ರಕ್ಕಿಂತ ಸಂವಿಧಾನವೇ ಹೆಚ್ಚು, ಸಮಾಜದಲ್ಲಿ ಸಮಾನತೆಗಾಗಿ ಹೋರಾಟ ಮಾಡಿ ಭೀಮ ನ್ಯಾಯ ದೊರಕಿಸಿಕೊಟ್ರು. ಈ ಭಾರತ ದೇಶದಲ್ಲಿ ಪ್ರಜೆಯೇ ಪ್ರಭು ಗೆಳತಿ, ನಮ್ಮ ಭಾರತ ದೇಶದ ಹೃದಯ ಸಂವಿಧಾನ ಗ್ರಂಥ ಗೆಳತಿ. ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಜಯ ಭೀಮಾ ದೇವರು ದಲಿತರ ಬಾಳಿಗೆ ದಾರಿದೀಪವಾದರು, ಬಡವರ ಬಾಳಲ್ಲಿ ಬೆಳಕಾಗಿ ಬಂದರು. ಎಲ್ಲರಿಗೂ ಜೈ ಭೀಮ್, ನಮೋ ಬುದ್ಧಾಯ, ಜೈ ಸಂವಿಧಾನ್.